ಯಾವಾಗ ಬಂದ್ಲು ಅಜ್ಜಿ ಮನೆಯಿಂದ? ನೀನ್ ಬಂದಿದ್ಯೋ ಬಂದಿಲ್ವೋ ಅಂತ ದಿನ ಬಂದ್ಬಿಟ್ಟು ನಿಮ್ ಮನೆ ಮುಂದೆ ನಿಂತ್ಕೊಂಡ್ ಕೇಳ್ತಿದ್ನಾ. ನಿಮ್ಮ ಅಮ್ಮ ನನಗ್ ಮಾಕ್ ಮಾಕ್ ಉಗಿದ್ ಕಳಿಸ್ಬಿಡೋದು ಕಣ. ಆ ಹೋಗು ಸುಮ್ನೆ, ನನ್ ಮಗ್ ಬರಕಿಲ್ಲ. ಇಬ್ರು ಸೇರ್ಕೊಂಡು ಏನ್ ಮಾಡಿರೆ? ಅದೇ ತೆಂಗಿನಕಾಯಿ ಅವತ್ತು ಎಳ್ನೀರ್ ಕಳ್ತನ ಮಾಡಿದ್ವಲ್ಲ, ಅವತ್ತಿಂದನೂ ಹೆಂಗ್ ಸಿಕ್ರ ಹಂಗೇನಿಯ ಆಡ್ತವೆ. ಅದಕ್ಕೆ ನಾನೂನುವೆ ಸರಿ ಬಿಡು ಅಂತ ಸುಮ್ಕಾದೆ ನೋಡ. ಈಗ ಬಂದಿದೀಗ ತಾನೇ, ಬಾರ್ಲ ಹೋಗ ಆಟಾಡನಿ. ಹೋಗ ಹೋಗ, ನಿನ್ ಜೊತೆ ಸೇರ್ಬೇಡ ಅಂತ ನಮ್ಮ ಅಮ್ಮಿ ಹೇಳೈತೆ. ಎಳ್ನೀರು ನಾನು ಕಳ್ತನ ಮಾಡ್ಬೇಕಾ ತಗ್ಲಾಕಂಡ್ರೆ ನಾನು ಬಿಟ್ಬಿಟ್ ನೀನು ಓಡೋಗ್ಬಿಟ್ಟಲ್ಲ, ಅದಕ್ಕೆ ನಮ್ಮ ಅಮ್ಮ ಅವನ್ ಜೊತೆ ಸೇರಕ್ ಹೋಗ್ಬೇಡ ನೀನು, ಅವನ್ ಜೊತೆ ಸುಮ್ನೆ ಬಿಟ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟೈತೆ ನಮ್ಮ ಅಮ್ಮ. ನಾನ್ ನಿನ್ ಜೊತೆ ಸೇರಕ್ಕಿಲ್ಲ ಹೋಗ. ಏ ಬಾರ್ಲಾ, ಏನ್ ಯಾವಾಗೂ ಹಂಗೆ ಮಾಡ್ಬಿಟ್ಟೇನೆ ನಾನು? ಯಾವಾಗ ಎಂದು ಮಾಡ್ತೀನಿ ಹಂಗೆ? ಅವತ್ತು ನಿಮ್ಮ ಅಮ್ಮನ್ ಕರ್ಕೊಬಿಟ್ ಬರಣಿ ಅಂತ ಹೇಳ್ಬಿಟ್ಟು ಓಡೋದೆ ಅಷ್ಟೇ. ಏನಿಯ ನಿಂಗ್ ಮೋಸ ಮಾಡಕ್ಕೆ ಅಂತ ನಾನು ಏನಾರ ಓಡೋದ್ನಿಲ್ಲ? ಏ ಅಂತದನ್ನೂ ಇಲ್ಲ. ಹಾ, ನನ್ ಮಾತ್ ಕೇಳ್ ನೀನು. ಬಾ, ಈಜಾಡಕ್ ಹೋಗೋಣ, ಸಂದಾಕಿರ್ತದೆ. ಹೋಗೊಂದ್ ರೌಂಡ್ ಈಜಾಡ್ಕೊಂಡ್ ಖುಷಿ ಖುಷಿಯಾಗಿ ಬರೋಣ. ನಿಮ್ಮ ಅಮ್ಮ ನಮ್ಮ ಅಮ್ಮ ಯಾರು ನೋಡ್ತಾರ ನಾ ಇಬ್ರು ಜೊತೆಯಾಗಿದೀವಿ ಅಂತ ಹೇಳ್ಬಿಟ್ಟು. ಈ ಇಲ್ಲಿ ಬೇಡ ಕಣ, ಊರಾಚೆ ಐತಲ್ಲ ಬಾವಿ, ಅಲ್ಲೆಲ್ಲ ಹುಡುಗರೆಲ್ಲ ಈಜಾಡ್ಕೊಂಡ್ ಕುಂತವ್ರೆ. ಹ್ಮ್ ಇಬ್ರು ಹೋದ್ರೆ ಸಂದಾಕಿರ್ತದೆ ಅಂತ ಹೇಳ್ಬಿಟ್ಟು ನಿನ್ನನ್ ಕರೆದಿದ್ದು. ನಡಿಲ, ಇಬ್ರು ಹೋಗ್ಬಿಟ್ಟು ಈಜಾಡ್ಕೊಂಬಿಟ್ ಬರನಿ. ಓ ಮತ್ತೀಗ ನೀನು ನನ್ನನ್ ಬಿಟ್ಬಿಟ್ಟು ಬರ್ಕೊಡ್ದು ಈಗ್ಲೇ ಹೇಳಿದೀನಿ. ನನ್ನನ್ ಬಿಟ್ಬಿಟ್ಟು ಬಂದ್ರೆ ಏನಾರ ಸುಮ್ಕಿರಕಿಲ್ಲ, ಸರಿನಾ? ನನ್ ಬಿಟ್ಟು ಬರ್ಕೊಡ್ದು ನೀನು. ಎಲ್ಲಾರ ಉಂಟೇನ್ಲ ಬಾರ್ಲಾ, ನಾನ್ ನೀನು ಚಿಕ್ಕಡಿ ದೋಸ್ತಿ ಅಲ್ವೇನ್ಲ? ಬಾರ್ಲಾ, ಬಾ ಹೋಗನಿ. ಅಲ್ಲೆಲ್ಲ ಈಜಾಡ್ತಿರ್ತಾರೆ, ಬಾ ಹೋಗನಿ. ನಾನು ಬರ್ತೀನಿ ಆಟಾಡಕ್ಕೆ, ನನ್ನ ಕರ್ಕೊಂಡೋಗಿ. ಏಯ್, ನಾವೇನ್ ಕುಂಟೆ ಬೆಲೆ ಆಡಕ್ ಹೋಯ್ತಿದೀವ? ಈಜಾಡಕ್ ಈಜಾಡಕ್ ಹೋಯ್ತಿರದ್. ಹೋಗ್ ಹೋಗ್ ಮನೆಗೆ ಹೋಗ್ ಸುಮ್ಕೆನೇನೆ. ಈ ಹುಡುಗಿ ಎಲ್ಲೋದ್ರು ಬಂದ್ಬಿಡ್ತದೆ. ಹ್ಮ್ ಆಟ ಆಡಕ್ ಬರ್ತೀನಿ ಆಟ ಆಡಕ್ ಬರ್ತೀನಿ ಅಂತ. ಹೋಗ್ ಮನೆಗೆ ಹೋಗ್ಬಿಟ್ಟು ಉಂಡ್ಬಿಟ್ಟು ಮನೆಗೆ ಹೋಗ್ ಸುಮ್ಕೆನೇನೆ. ಹಾ ನಾನು ಬರ್ತೀನಿ, ಕರ್ಕೊಂಡೋಗೋ, ನಾನು ಬರ್ತೀನಿ. ಏ ನೀ ಸುಮ್ಕೋ, ಹಂಗೆಲ್ಲ ಕರ್ಕೊಂಡು ಹೋಗಕ್ ಆಗಕ್ಕಿಲ್ಲ, ನೀ ಸುಮ್ಕೆ ನಡಿ. ಹಾ ನಡಿಲ್ಲ, ಸರ್ ಸರ್ನ ಹೋಗನಿ ನಡಿಲ್ಲ. ನನ್ನ ಎಲ್ಗೂ ಕರ್ಕೊಂಡು ಹೋಗಕ್ಕಿಲ್ಲ, ನನ್ನ ಎಲ್ಗೂ ಕರ್ಕೊಂಡು ಹೋಗಕ್ಕಿಲ್ಲ. ಲೋ, ಇದು ಯಾಕೋ ನಮ್ಮೂರ್ ಬಾವಿ ತರ ಇಲ್ಲ ಕಣ. ಈ ಈ ಊರಾಗೆ ನೋಡಿ ಎಷ್ಟ್ ಜನ ಈಜಾಡ್ಕತ್ತವ್ರೆ ಅಂತ ಹೇಳ್ಬಿಟ್ಟು. ನಮ್ಮೂರ್ ಬಾವಿ ತರನೇನೇ ಇಲ್ಲ, ಶಾನೆ ಆಳ ಇದ್ದಂಗ ಐತಿ. ನಾವ್ ಬೀರೆ ಈಜಾಡ್ತೀವೇನ್ಲ ನಾವು? ನೋಡ್ಲಾ ಊರಲ್ಲೆಲ್ಲ ಎಷ್ಟ್ ಜನ ಈಜಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಏನೋ ಧೈರ್ಯ ಮಾಡ್ಬಿಟ್ಟು ಇಬ್ರು ಬಂದ್ವಿ. ಆದ್ರೆ ಇವಾಗ ಈಜಾಡಕ್ಕೆ ಏನೇ ಪುಕ್ಕ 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 ಅಂತ ಐತಲ್ಲ, ಏನ್ಲ ಮಾಡೋದು? ಯಾರು ಹೇಳಿದ್ ಆಳ ಐತೆ ಅಂತ? ಆಳನೂ ಇಲ್ಲ, ಎಂತದೂ ಇಲ್ಲ, ಸುಮ್ಕಿಲ್ಲ. ಎಂತ ಆಳನೂ ಇಲ್ಲ, ಎಲ್ರೂನು ಈಜಾಡ್ಬೋದು. ಹಾ ನೋಡು, ನಾನು ಈಜಾಡಕ್ ಹೋಯ್ತೀನಿ, ನೀನ್ ನೋಡ್ಕತಾರ ನಾನು ಹೆಂಗ್ ಈಜಾಡ್ತೀನಿ ಅಂತ ಹೇಳ್ಬಿಟ್ಟು. ನೋಡು, ನಮ್ಮ ಅಮ್ಮಂಗೂ ಯಾರಿಗೂ ಗೊತ್ತಾಗ್ಬಾರ್ದು. ನಮ್ಮ ಅಮ್ಮ ಸರಿ ಇಲ್ಲ, ಗೊತ್ತಾದ್ರೆ ಬರೆ ತಕೊಂಡ್ ಚಣದ್ ಬಿಡ್ತಾಳೆ. ಅದಕ್ಕೇನೆ ಅಲ್ವಾ ನಮ್ಮೂರ್ ಬೇಡ ಅಂತ ಈ ಊರಿಗೆ ಬಂದ್ಬಿಟ್ಟಿದ್ ನಾನು ಈಜಾಡಕ್ಕೆ. ನೋಡಿ ಎಲ್ರು ಎಂತ ಸಂದಕ್ ಈಜಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಾನು ಈಜಾಡ್ತೀನಿ. ಆ ಫಸ್ಟ್ ನಾನು ಇಳದ್ ನೋಡ್ತೀನಿ ಇರು, ನೀನ್ ಇಳಿವಂತೆ. ಹುಷಾರು ಕಣಲೇ, ಹುಷಾರು. ಆಮೇಕಿನ್ ತಿರ್ಗಿ ನನ್ನ ಇದಾಗ್ಬಿಟ್ಟದು, ಎಡವಟ್ಟಾಗೋಗ್ಬಿಟ್ಟದು ಕಣ. ಹುಷಾರಾಗೆ ಹುಷಾರಾಗೆ ನೀನ್ ಇಳಿಬೇಕು. ಬೀಳು, ಎದ್ದು ಎದ್ದು ಜಂಪ್ ಮಾಡು. ನಾನು ಬರ್ತೀನಿ ಹಿಂದೆ ನಿನಿಯ. ಹ್ಮ್, ಜಂಪ್ ಮಾಡು. ಏ ಬಾರ್ಲ ಬಾರ್ಲ, ಈಜಾಡ್ಬೋದು ಬಾರ್ಲ, ಆರಾಮಾಗಿ ಈಜಾಡ್ಬೋದು ಬಾರ್ಲ ಇಲ್ಲಿ. ಇರ್ಲ ಮತ್ತೆ, ನಾನು ಬರ್ತೀನಿ, ನಾನು ಜಂಪ್ ಮಾಡ್ತೀನಿ ಇರ್ಲಾ. ಉನಲೆ ಉನಲೆ, ಸಂದಕ್ ಈಜಾಡ್ಬೋದು ಕಣ. <laughs> ನಾನು ಬಂದೆ ನಾನು ಬಂದೆ, ನಡಿಲ ನಡಿಲ ನಡಿಲ, ಒಂದ್ ರೌಂಡ್ ಹಾಕೊಂಡ್ಬಿಟ್ಟು ಆಮೇಕಿನ್ ದಡಕ್ ಹೋಗೋಣ. ಅಪ್ಪ, ಈಜಾಡ್ತಿದ್ರೆ ನಂಗಂತೂ ಸುಸ್ತಾಗ್ತೈತೆ ಕಣ. ಏ ಬಾ ಬಾ ಬಾ, ಸರ್ ಸಣ್ಣ ಬಾ. ಎಂತ ಖುಷಿ ಐತೆ. ನಮ್ಮೂರಾಗಂತೂ ಜನ ಶಾನೆ ಇರ್ತಾರೆ, ಈಜಾಡಕ್ಕಾಗಲ್ಲ ನಮ್ಮೂರಾಗೆ. ಇಲ್ಲಿ ನೋಡ್ಲೆ ಹೆಂಗ್ ಈಜಾಡ್ಬೋದು, ಎಂತ ಸಂದಕ್ ಈಜಾಡ್ಕೊಂಡು ಹೋಗ್ಬೋದು. ಹೂ ಕಣ, ನಮ್ಮೂರಾಗಿಂತ ಮತ್ತೆ ಸಿಗಕ್ಕಿಲ್ಲ. ಏ ನಾಳೆ ನನ್ವೆ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲೇನೆ ಈಜಾಡ್ಕೊಂಡು ಆಟ ಆಡ್ಕೊಂಡು ಹೋಗ್ಬಿಡೋಣ ಕಣ. ಇಲ್ಲೇನೆ ಸಂದಕ್ಕಿರ್ತದೆ. ಹ್ಞೂ ಕಣ, ನಾಳೆ ನಾನು ಬಂದ್ಬಿಡೋಣ ಕರೆಕ್ಟಾಗಿ ಮಧ್ಯಾಹ್ನ. ಮಧ್ಯಾಹ್ನ ಉಣ್ಕೊಂಬಿಟ್ಟು ಬಂದ್ಬಿಡೋಣ. ಇಲ್ಲ ನಮ್ಮ ಅಮ್ಮ ಅಂದ್ರೆ ಉಣ್ಣಕ್ ಬರ್ಲಿಲ್ಲ ಅಂದ್ರೆ ಊರೆಲ್ಲ ಹುಡ್ಕಾಡ್ತದೆ. ಇವತ್ ನೋಡು ಉಣ್ಕೊಂಡೆ ಬರ್ಲಿಲ್ಲ, ಹಂಗೆ ಬಂದ್ಬಿಟ್ಟೆ. ಈಗ ನಮ್ಮ ಅಮ್ಮ ದಿವಸ ಹುಡ್ಕಾಡ್ತಾ ಇರ್ತದೆ ಏನೋ ನನ್ನ. ನಮ್ಮಮ್ಮೇನ್ ಸುಮ್ಕೆನಾ, ನಮ್ಮ ಅಮ್ಮನೂ ಅಷ್ಟೇನೇನಿಯ. ಎಲ್ಲಿ ಹೋದ್ನ ನನ್ ಮಗ, ಉಣ್ಣಕ್ ಬರ್ಲಿಲ್ಲ, ತಿನ್ನಕ್ ಬರ್ಲಿಲ್ಲ, ಎಂತದೂ ಇಲ್ಲ. ಯಾರ್ ಮಂತಾಗವ್ನಿ? ಈ ಪೊದ್ದಿ ಮಂತಾಗುನು ಇಲ್ಲ ಅನ್ನಿಸ್ತದೆ. ಇನ್ ಯಾರ್ ಮನೆಗ್ ಹೋದ ಅಂತ ಈ ಬೊಡ್ಡಿ ಕಂತ್ರಿ ನನ್ ಮಗ. ಅದಕ್ಕೆ ಹೇಳೋದು ಅಜ್ಜಿ ಮನೆಗ್ ಸಾಗಕಣ ಅಂದ್ರೆ ಹೋಗಕ್ಕಿಲ್ಲ ಅಂತಾನೆ. ಏನಮ್ಮಿ, ನಮ್ಮ ಹುಡುಗರ್ನೆಲ್ಲ ನೋಡ್ದ?
ಇಲ್ಲ ಕಣ್ಪರಕ, ನೋಡಿಲ್ಲ.
ಹೌದೇ? ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ಹೋದಾರ, ಇನ್ನ ಬಂದಿಲ್ವಲ್ಲ. ಈ ಬ್ಯಾಸ್ಗೆ ರಜೆ ಯಾಕನ ಕೊಡ್ತಾರೋ ಅನ್ನಿಸ್ತದೆ. ಏನೋ ಈ ಸ್ಕೂಲ್ಗೆ ಹೋದ್ರೆ ಈ ಸ್ಕೂಲಾಗ ಅವ್ರೇನೋ ನೆಮ್ಮದಿನ ಇರ್ತದೆ. ಈ ಬ್ಯಾಸ್ಗೆ ರಜೆ ಕೊಟ್ಬಿಟ್ರೆ ಅದು ಎಲ್ಲಿ ಹೋಯ್ತಾರೋ ಎಲ್ಲಿ ಬರ್ತಾರೋ ಏನ್ ಕತಿಯೋ ಒಂದು ಗೊತ್ತಾಗಕ್ಕಿಲ್ಲ. ತಲೆ ಕೆಟ್ಟೋಯ್ತದೆ. ಏನ್ ಮಾಡನಿ ಏನ್ ಬಿಡನಿ ಅನ್ಸ್ಬಿಡ್ತದೆ. ನೋಡು, ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ಹೋದನು ಇಲ್ಲಿ ಗಂಟ ಪತ್ತೆ ಇಲ್ಲ. ಹೋಗತ್ತಲೆ ಹ್ಮ್ ಇನ್ ಯಾರ ಮಗನ್ ಜೊತೆನೂ ಸೇರಕ್ಕಿಲ್ಲ ನನ್ ಮಗ. ಪೊದ್ದಿ ಮಗನ್ ಜೊತೆ ಯಾವಾಗೂ ಇರ್ತಾನೆ. ಈ ಪೊದ್ದಿ ಜಯಮ್ಮವ್ರ ಊರ್ಗ್ ಹೋಗ್ಬಿಟ್ಟವಳ, ಈ ದಿನ ಆದ್ರೂ ಬಂದಿಲ್ಲ. ಆಗ್ಲೇ ಎರಡ್ ಮೂರ್ ದಿನ ಆಯ್ತು. ಅಯ್ಯೋ ಹೋಗತ್ತಾಗೆ. ಅವ್ರ ಅತ್ತೆ ತಗೋ ಕೇಳಿದ್ರೆ ಕೈಯ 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 ಅಂದ್ಬಿಡ್ತಾಳೆ. ಅದಕ್ಕೆ ನಾನು ಅವ್ರ ಅತ್ತೆ ತಗೋ ಕೇಳೋದು ಇಲ್ಲ, ಏನೂ ಇಲ್ಲ.
ಏ ನಾನಂತೂ ನಾನು ನಮ್ಮ ಅಮ್ಮರ ಮನೆ ಕಳಿಸ್ಬಿಟ್ನಪ್ಪ ಹುಡುಗರ್ನ. ಆಗಕ್ಕಿಲ್ಲ, ವರ್ಷ ಪೂರ್ತಿ ನೋಡ್ಕೊಂಡಿರ್ತೀವಿ, ವರ್ಷ ಒಂಬತ್ತು ಕಾಲ. ಅಪ್ಪ ದೇವ್ರೆ, ತಿರ್ಗಿನ್ ಯಾರು ನೋಡ್ಕೊತಾರೆ ಅಂತ ಕಳಿಸ್ಬಿಟ್ಟೆ ಕಣ್ಣಾಕ. ನೋಡಕ ಹುಡುಗರ್ನ ಐತ್ ನೋಡು, ಅದು ಈಗಿನ ಕಾಲದ ಹುಡುಗರ್ನ ಹಿಡಿಯೋದು ಬೋಲ್ ಕಷ್ಟ ನೋಡ್ ಪರಕ. ಹ್ಞೂ, ಎಲ್ಲೋಗಿ ಎಲ್ಲಿ ಬಿದ್ದು ಏನು ಮಾಡ್ಕತ್ತವ ಗೊತ್ತಿಲ್ಲ, ತಲೆ ಕೆಟ್ಟೋಯ್ತದೆ.
ಸರಿ, ಎಲ್ಲ ನಮ್ಮ ಹುಡುಗರೇನ ಸಿಕ್ಕರೆ ನಿಮ್ಮ ಅಮ್ಮ ಹುಡುಕ್ತೈತೆ ಹೋಗು ಅಂತ ಹೇಳು. ಇನ್ನೇನ್ ಮಾಡಕ್ಕಾಯ್ತದೆ, ಎಲ್ಲ ಹಾಳಾಗೋಗಿತ್ತವ. ಇನ್ನೇನ್ ಬರೋದೆ ಸಾಯಂಕಾಲ ಆಯ್ತದೇನೋ. ಉಣ್ಕೊಂಡ್ ಹೋಗು ಉಣ್ಕೊಂಡ್ ಹೋಗು ಅಂತ ಹೇಳ್ತೀನಿ, ನನ್ನ ಮಗನ್ ಕೇಳೋದೇ ಇಲ್ಲ ನೋಡತ್ತ. ಊರೆಲ್ಲ ಹುಡುಕ್ದಂಗಾಯ್ತು. ನನ್ನ ಗಂಡ ಅಂತೂ ನಿಂಗೆ ಇದಕ್ಕಿನ್ನು ಇನ್ನೇನೈತೆ ಯಾಮ ಯಾಮಿ ಕೆಲಸ ನಿನಗೆ ನೋಡ್ಕೊಳಕ್ ಆಗಕ್ಕಿಲ್ವ ನೋಡ್ಕೊಳಕ್ ಆಗಕ್ಕಿಲ್ವ ಅಂತ ಹೇಳ್ತಾರೆ. ಆ ನನಗಿಲ್ಲಿ ನೋಡ್ಕೊಳಕ್ಕಿಲ್ಲ ನನಗೆ. ಅಯ್ಯೋ ಹೋಗತ್ತಾಗೆ. ಆಂಟಿ, ಏಳೆ ಪಿಂಕಿ, ಎಲ್ಲ ನಿಮ್ಮಮ್ಮ? ಆಂಟಿ, ನಿಮ್ಮ ಮಗ ನನ್ನ ಆಟಾಡಕ್ ಕರ್ಕೊಂಡೇ ಹೋಗ್ಲಿಲ್ಲ ಆಂಟಿ. ಈಜಾಡಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನ್ ಬಿಟ್ಬಿಟ್ಟು ಹೋಗ್ಬಿಟ್ಟವನೆ ಆಂಟಿ. ನನ್ನನ್ ಕರ್ಕೊಂಡೇ ಹೋಗ್ಲಿಲ್ಲ ಆಂಟಿ. ಏನು ಈಜಾಡಕ್ ಹೋದ್ರಾ?
ಅಯ್ಯೋ ಶಿವನೇ ಪಾರಕ್ಕ, ಹುಡುಗರು ಈಜ್ಗೀಜಾಡಕ್ ಹೋದಾಗ ಬಾವಿಗಳು ಬಿದ್ದು ಎಷ್ಟು ಜನ ಸತ್ತಿಲ್ಲ. ಹುಸಿ ಹೇಳ್ಬೇಕು ತಾನೇ ನಾಕ ನಿನ್ ಮಗಂಗೆ ಈಜಾಡಕ್ ಪಾಜಡಕ್ಕೆಲ್ಲ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಎಷ್ಟ್ ಜನ ಹುಡುಗರು ಎಣತಿ ಎಲ್ಲ ಐತೋ ಏನ್ ಕತಿಯೋ ಬಿಡತ್ತಾಗೆ. ಈ ಬ್ಯಾಸ್ಗೆ ರಜಾ ಬಂತು ಅಂದ್ರೆ ಯಾಕನ ಬರ್ತದ ಈ ಬ್ಯಾಸ್ಗೆ ಅಂತ ಅನ್ಸ್ಬಿಡ್ತದಮ್ಮ ನಂಗಂತೂ. ಅಯ್ಯೋ ಹೋಗತ್ತ.
ಯಾರ್ಯಾರು ಹೋದ್ರೆ? ಆ ಮಂಜಿನ ಜೊತೆ ಹೋದ್ಲಾ? ಹ್ಮ್ ಮಂಜ ಹಂಗೆ ಇವ ಅಣ್ಣ ಇಬ್ರು ಹೋದ್ರು, ನನ್ನನ್ ಕರ್ಕೊಂಡ್ ಹೋಗಕ್ಕಿಲ್ಲ ಅಂತ ಹೇಳಿದ್ರು. ನಾನು ಹೋಗ್ತೀನಿ ಆಂಟಿ, ನನ್ನ ಕರ್ಕೊಂಡೋಗಿ. ಬರ್ಲಿ ಇವತ್ ಮನ್ಗೆ, ಕೂಳಾಕಕ್ಕಿಲ್ಲ ನೀರ್ ಹಾಕಕ್ಕಿಲ್ಲ ಬೇವರ್ಸಿಗೆ. ಹೇಳ್ದಿದ್ದಂಗೆ ಹೇಳ್ದಿದ್ದಂಗೆ ಹೋಗ್ಬಿಟ್ಟನಲ್ಲ ಈ ಜಡಕ್ಕೆ ಅಂತ ಹೇಳ್ಬಿಟ್ಟು ನಾಲಯಕ್ ನನ್ ಮಗ. ಇವ್ರ ಅಪ್ಪನ್ ತಗ ನಾನು ಉಗಿಸ್ಕೊಂಡ್ ಮೆಟ್ನಾಗ ಹಾಕ್ಸ್ಕೋಬೇಕು. ಯಾ ಬಾವಿನಾಗ ಈಜಾಡ್ತಾವನೋ ಏನ್ ಕತಿಯೋ.
ಅಕ್ಕ ಒಸಿ ಹುಷಾರ್ ಕಣಕ್ಕ, ಮಕ್ಳು ತಗ ಒಸಿ ಹುಷಾರು, ಬೇರೆ ಕೆರೆ ಬಾವಿಗೆ ಹಂಗೆಲ್ಲ ಕಳ್ಸಕ್ ಹೋಗ್ಬೇಡ.
ಈ ಮುಂಡೆ ಮಕ್ಳು ಕೇಳ್ಬೇಕಲ್ಲ, ಹೋಗೋದು ನಮ್ ಜೀವ ತಿನ್ನಕ್ಕೆ. ಯಾಕನ ಬತ್ತದೋ ರಜಾ ಹೋಗತ್ತಗಮ್ಮಿ. ಅಯ್ಯೋ ಯಾ ಬಾವಿಗೆ ಹೋಗಿ ಎಲ್ಲಿ ಏನ್ ಮಾಡ್ಕೊಂಡೋ ಏನ್ ಕತಿಯೋ ಗೊತ್ತಿಲ್ಲ. ಈ ಗುಡಿ ಕಣ್ ಬೇರೆ ಹೋಗ್ಬೇಕು ನಾನಂತೂ. ಯಾ ಬಾವಿ ನಮ್ಮೂರಾಗಲ್ಲಿ ಈ ಸಂಕಪ್ಪರ್ ಬಾವಿ ಐತಲ್ಲ, ಅದೊಂದರಾಗೆ ತಾನೇ ಹುಡುಗರೆಲ್ಲ ಈಜಾಡೋದು.
ಹ್ಞೂ ಕಣಕ್ಕ, ಅಲ್ಲೇ ನೀ ಶಾನೆ ಹುಡುಗರೆಲ್ಲ ಈಜಾಡ್ತಿರ್ತಾರೆ, ಹೋಗ್ ನೋಡು. ಅಲ್ಲೇನಾರ ಇದ್ರೆ ನಾಲ್ಕು ಒದೆ ಕೊಟ್ಬಿಟ್ಟು ನೀಟಾಗಿ ಎಳ್ಕೊಂಬಿಟ್ ಬಾ. ಇಲ್ಲ ಅಂದ್ರೆ ಕೈ ತಪ್ಪೋಗ್ಬಿಡ್ತಾವ ಅಷ್ಟೇ. ಏನಿಯ ಒಂಚೂರು ಜೀವ ಗೀವ ಏನಾರ ಆಗ್ಬಿಟ್ರೆ ಏನ್ ಹೇಳ್ಕತೆ.
ಅಯ್ಯೋ ಈ ನನ್ ಮಗನಿಂದ ನಂಗೆ ನೆಮ್ಮದಿ ಇಲ್ಲ ಕಣವಾ, ನೆಮ್ಮದಿ ಇಲ್ಲ. ಇರು ಹೋಗ್ಬಿಟ್ಟು ಹುಡಿಕಬಿಟ್ಟು ಬೇವರ್ಸಿಗೆ ಏನಾರು ತಕೊಂಡ್ ಹಾಕ್ಬಿಟ್ಟು ಬರ್ತೀನಿ. ಹಾ ನನ್ ಮಗ ನನ್ನ ಒಟ್ಟುರ್ಸಕ್ಕೆ ಉಟ್ಬಿಟ್ಟವನೇ, ಇರು ಮಾಡ್ತೀನಿ. ಆಂಟಿ ನಾನು ಬರ್ತೀನಿ ಈಜಾಡಕ್ಕೆ ಆಂಟಿ.